Hello, hi, good morning friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮತ್ತೆ ಸೋಲಾರು. ಸೊ ನಾವಿವಾಗ airport ಗೆ ಹೋಗ್ತಾ ಇದ್ದೇವೆ. airport ಅಂತ ಹೇಳಿದರೆ ನಾವು ಹೋಗ್ತಾ ಇಲ್ಲ ಇಂಡಿಯಾಕ್ಕೆ. ಸೊ ಇಂಡಿಯಾದಿಂದ ಒಬ್ಬರು ಬರ್ತಾ ಇದ್ದಾರೆ. ಅದು ಯಾರಂತೇಳಿ ನಾನು ನಿಮಗೆ ಆಮೇಲೆ ಸರ್ಪ್ರೈಸ್ ಆಗಿ ತೋರಿಸ್ತೇನೆ, ಆಯಿತಾ? ಸೊ ಹಾಗೆ ಹೋಗ್ತಾ ಇದ್ದೇವೆ ಅಲ್ವಾ?
ಸೊ ನೀವು ನಮ್ಮ ಹಿಂದಿನ ವಿಡಿಯೋ ನೋಡಿದರೆ ಸೊ ನಿಮಗೆ ಒಂದು ಐಡಿಯಾ ಬರ್ತದೆ, ಸೊ ಯಾರು ಇರ್ಬೋದು, ಯಾರೀಗ ಬರ್ತಿದ್ದಾರಂತ. ಸೊ ಇನ್ನು airport ಸಿಗುವ.
ಹಾಗೆ ಖುಷಿ ಆಗ್ತಾ ಉಂಟು ಒಂದು ಕಡೆಯಿಂದ, ಇಂಡಿಯಾದಿಂದ ಎಂತೆಲ್ಲ ತರ್ತಾರೆ ಅಂತಲ್ಲ.
ಒಂದು ಬೇಕಾದ್ರೆ ಒಂದು ಹಿಂಟ್ ಕೊಡ್ತೇನೆ, ಒಂದು ಒಬ್ಬ ಶೆಫ್ ಬರ್ತಿದ್ದಾನೆ.
<laughs> ಹೌದು, ಇನ್ನು ಇವರಿಗೆ ಟೆನ್ಷನ್ನೇ ಇಲ್ಲ ಅಲ್ಲ?
ಒಂದು ಮೆನು ಕಾರ್ಡ್ ಇಡುದು.
ಹಾ, ಏನು ಬೇಕು ಅಂತ ಹೇಳಿದರೆ ಆಯಿತು, ಮಾಡಿ ಕೊಡ್ತಾರೆ. ಸೊ ಇನ್ನು ಇವರಿಗೆ ಟೆನ್ಷನ್ ಇಲ್ಲ. ಅಡಿಗೆ ಮಾಡುದು, ರುಚಿ ರುಚಿಯಾಗಿ ಅವರು ಅಡಿಗೆ ಮಾಡ್ತಾರಲ್ಲ. ನಮ್ಮ ಗೆಸ್ಟಿಗೆ ನಾವು ಒಂದು ರೋಸ್ ರೆಡಿ ಮಾಡಿದ್ದೇವೆ. ಚೆನ್ನಾಗಿದ್ಯಾ? ಇವರು ಕೂಡ ನಾನು ಫಸ್ಟ್ ಟೈಮ್ ಬರುವಾಗ ಒಂದು ರೋಸ್ ಕೊಟ್ಟಿದ್ರು, ಹಾಗೆ ನಮ್ಮ ಗೆಸ್ಟಿಗೆ ಒಂದು ಫಸ್ಟ್ ಟೈಮ್ ಬರುವಾಗ ಒಂದು ರೋಸ್ ಕೊಡಬೇಕಲ್ಲ, ಸೊ ಅದಕ್ಕೆ ಒಂದು ಬುಕ್ಕೆ ರೆಡಿ ಮಾಡಿದ್ದೇವೆ. ಹಾಗೆ ಅವರು ಫಸ್ಟ್ ಟೈಮ್ ದುಬೈಗೆ ಬರುದು. ಸೊ ನೋಡುವ ಏನಾಗ್ತದೆ ಅಂತ. ಸೊ ಫ್ರೆಂಡ್ಸ್, ನಾವಿವಾಗ airport ಹತ್ರ ರೀಚ್ ಆಗ್ತಾ ಇದ್ದೇವೆ. ಇವಾಗ ಮೇಲೆ ನೋಡಿ, ಒಂದು ಫ್ಲೈಟ್ ಲ್ಯಾಂಡ್ ಆಗ್ತಾ ಉಂಟು.
ಒಳಗಲ್ಲ,
ಸೊ ಇವಾಗ airport ರೋಡಲ್ಲಿದ್ದೇವೆ.
airport ಹತ್ರ ಹತ್ರ.
ಹಾಗೆ ಇದು ಡಿಪಾರ್ಚರ್ ಆಗುವಂಥದ್ದು, ಅಂದರೆ ಇಲ್ಲಿಂದ ಹೋಗುವವರು.
ಇಲ್ಲಿ ಎಲ್ಲರೂ ಎಕ್ಸಿಟ್ ಆಗಿ ನಿಂತಿರ್ತಾರೆ. ನಮ್ಮ ಹೀರೋ ಇಲ್ಲಿದ್ದಾರೆ, ಹೀರೋ. ಇವಾಗ ನೋಡಿ, ನಮ್ಮ ಹೀರೋ ಲಗೇಜ್ ಹಿಡ್ಕೊಂಡು ಬರ್ತಾ ಇದ್ದಾರೆ. ನೋಡಿ ನೋಡಿ ನೋಡಿ, ಲಗೇಜ್ ಇಟ್ಕೊಂಡು ಬರ್ತಿದ್ದಾರೆ. ಇವರೇ ನಮ್ಮ ಗೆಸ್ಟ್ ಕಾಣಂತ.
Welcome to Dubai, bro.
Welcome to Dubai.
Habibi, come to Dubai.
ಇವಾಗ ಫ್ರೆಂಡ್ಸ್ ನೋಡಿ, ನಾವು ರೂಮ್ ಹತ್ರ ಬಂದ್ವಿ. ನಮ್ಮ ಗೆಸ್ಟ್ ಲಗೇಜನ್ನು ದುಡ್ಕೊಂಡು ಬರ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಇನ್ನೊಂದು ಕೈಯಲ್ಲಿ ಲಗೇಜ್ ಇಟ್ಕೊಂಡಿದ್ದಾರೆ. Welcome.
Welcome to Jannat.
ಹಾಗೆ ಸಮರ್ಥ ಗುರುನ ಇವಾಗ ತಂದದ್ದನ್ನೆಲ್ಲ ಓಪನ್ ಮಾಡ್ತಾ ಇದ್ದಾರೆ.
ತುಪ್ಪ, ಶವಿ ಶವಿ ತುಪ್ಪ. ಗ್ಲಾಸ್ ಮಸಾಲ. ಕುಡ್ಲ ಕೋರಿ ರೊಟ್ಟಿ.
ಡಾಕೆ ಡಾಕೆ.
ಚಟಪಟ ರೊಟ್ಟಿಗಳು, ರೊಟ್ಟಿಯೇ ರೊಟ್ಟಿ, ರೊಟ್ಟಿಯೇ ರೊಟ್ಟಿ. ಇಲ್ಲ ಕೂಲ್ ಸಂತೋರಿ.
ಹಾಗೆ ನಮ್ಮ ರೂಮಿಗೆ ಇನ್ನೊಬ್ಬರು ಗೆಸ್ಟ್ ಬಂದಿದ್ದಾರೆ, ಮಿಸ್ಟರ್ ಕೆವಿನ್. ಸೊ ಊರಿಂದ ಚಿಕನ್ ತಂದಿದ್ದರು, ಚಿಕನ್. ಸೊ ಅದನ್ನು ರೆಡಿ ಮಾಡ್ತಾ ಇದ್ದೇನೆ, ಬಿಸಿ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಕಡೆ ರೈಸ್ ಇಟ್ಟಿದ್ದೇನೆ. ಇದು ಬಾಯ್ಲ್ಡ್ ರೈಸ್, ಚಿಕನ್ನು, ಹಾಗೆ ರೈಸ್, ಹಾಗೆ ಸ್ವಲ್ಪ ಸಾರು ಮಾಡಿದ್ದೆ, ನಿನ್ನೆದು ಸಾರಿತ್ತು.
ಬಳ್ಳಾರಿ ಬಳ್ಳಾರಿ ಹೊಸದ್ರ ಹುಬ್ಳಿ airport ಬರ್ತದೆ.
ಇವಾಗ ಊಟ ಎಲ್ಲ ಆಯಿತು. ಸೊ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೇವೆ.
ಆತ ಅಮ್ಕ ಅಂಕಲ್ಲ.
ಹಾಗೆ ನಾವಿವಾಗ ಕಾಫಿ ಕುಡಿಲಿಕ್ಕೆ ರೆಸ್ಟೋರೆಂಟಿಗೆ ಬಂದಿದ್ದೇವೆ.
ಅದು ಸೊ ಫ್ರೆಂಡ್ಸ್, ಈಗ ನಾವು ಟೀ ಕುಡಿಲಿಕ್ಕೆ ಕರಮದ ನಮ್ಮ ಫೇಮಸ್ ಬೀನ್ಸ್ ಅಂಡ್ ಕ್ರೀಮಿಗೆ ಬಂದಿದ್ದೇವೆ. ಸೊ ಒಂದು ಬಿರಿಯಾನಿ ಚಾಯ್, ಸೊ ಬಿರಿಯಾನಿ ಚಾಯ್ ಜೊತೆ ಸ್ವಲ್ಪ ಚರ್ಪುರಿ. ಸೊ ಸ್ನ್ಯಾಕ್ ಟೈಮ್ ಈಗ.
ಇಲ್ಲಿ ನೋಡಿ, ಅಣ್ಣ ತಮ್ಮಂದಿರನ್ನು ನೋಡಿ ಅಂತೆ.
ದರ್ಶೆ ದರ್ಶೆ ಪೂರ
ಅಮ್ಮನ ಜೊತೆ ಕಾಲಲ್ಲಿದ್ದಾರೆ.
ವೈ ವೈ ಏನ್ ಪಡ ಮಾತಾಡು ಮೊದ್ದೆ.
ಊರಿಂದ ಅಮ್ಮ ಕಾಲ್ ಮಾಡಿದರು. ಪಾಪ ಅವರು ಕೂಡ ನಮ್ಮನ್ನೆಲ್ಲ ಮಿಸ್ ಮಾಡ್ತಾ ಇದ್ದಾರೆ. ಹಾಗೆ ನಾವು ಅವ್ರ ಜೊತೆ ಮಾತಾಡ್ತಾ ಇದ್ದೇವೆ. ಇಲ್ಲಿ ಅಣ್ಣ ತಮ್ಮಂದಿರ ಮಸಾಜ್ ಸೆಂಟರ್ ಓಪನ್ ಆಗಿದೆ.
ಒಂದು ಸಣ್ಣ ಒಂದು ಕೇಕ್ ಕಟಿಂಗ್ ಸೆರೆಮನಿ. ಸೊ ತಮ್ಮ ಬಂದದಕ್ಕೆ ಒಂದು ಸಣ್ಣ ಒಂದು ಕೇಕ್ ಕಟಿಂಗ್. ಸೊ ಕಾಣ್ಲಿಕ್ಕೆ ಇವ ದೊಡ್ಡ ದಪ್ಪಾಗಿ ಕಾಣ್ತಾನೆ, ಕೇಕ್ ಮಾತ್ರ ಸ್ವಲ್ಪ. ಸೊ ಜಾಸ್ತಿ ನಾವೆಲ್ಲ ಸ್ವೀಟ್ ತಿನ್ನುವುದಿಲ್ಲ.
Chicken.
ಸೊ ಅದಕ್ಕೊಂದು ಒಂದು ಕ್ಯೂಟ್ ಕೇಕ್ ತಂದಿದ್ದೇವೆ. ಸೊ ಈಗ cake cutting.
Yeah, welcome welcome to Dubai.
Welcome welcome.
Clap ಮಾರ್ ಬಮ್ಮು.
Light ಸ್ವಲ್ಪ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕಿ ಅಲ್ಲಿ.
Wind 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 wind. Welcome to Dubai.
Dubai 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 ಬಂದದಕ್ಕೆ chess. ಏನಿದೆ? ಪಿಸ್ತಾ ಪಿಸ್ತಾ ಪಿಸ್ತಾ. ಹ್ಮ್
ಹಾಗೆ ಮನೆಗೆ ಹಸ್ಬೆಂಡ್ನ ಫ್ರೆಂಡ್ ಕೂಡ ಬಂದಿದ್ದರು.
ಫ್ರೆಂಡ್ಸ್ ನಮಸ್ತೆ. ಸೊ ಈಗ ನಮ್ಮ ಡಿನ್ನರ್ ಟೈಮ್. ಸೊ ಎರಡು ಗೆಸ್ಟ್ ಬಂದಿದ್ದಾರೆ, ಒಂದು ತಮ್ಮ ಮತ್ತು ಇನ್ನೊಂದು ನಮ್ಮ ಉಪ್ಪಿನಂಗಡಿಯ ಮಿಸ್ಟರ್ ಬ್ರ್ಯಾಕ್ಸ್. ಸೊ ಹಾಗೆ ಇವತ್ತು ಸ್ಪೆಷಲ್ ಆಗಿ ನಾವು ಪಿಜ್ಜಾ ಆರ್ಡರ್ ಮಾಡಿರ್ತೀವಿ, ಲಿಮೋ ಪಿಜ್ಜಾ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದು ಮೀಟರ್ ಇದು ಪಿಜ್ಜಾ. ಸೊ ಈಗ ಪಿಜ್ಜಾ ತಿನ್ನುವ ಟೈಮ್, ಪಿಜ್ಜಾ ಟೈಮ್.
ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.